Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಇತ್ತೀಚೆಗೆ ತುಂಬಾ ವೈರಲ್ ಆಗ್ತಾ ಇದೆ. ಅಂದರೆ ಇನ್ನು ಮುಂದೆ ಗಂಡಸರಿಗೂ ಸಹ ಉಚಿತ ಬಸ್ನ ಕೊಡ್ತಾರಂತೆ, ಫ್ರೀಯಾಗಿ ಓಡಾಡೋದಕ್ಕೆ ಮಾಡ್ತಾರಂತೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಉಚಿತ ಬಸ್ ಪ್ರಯಾಣ ಕೊಡ್ತಾರಾ ಗಂಡಸರಿಗೂ, ಅಥವಾ ಇದು ಯಾವಾಗಿಂದ ಜಾರಿ ಆಗುತ್ತೆ, ಇದು ಫೇಕ್ ನ್ಯೂಸಾ ಅಥವಾ ನಿಜಾನ, ಎಲ್ಲನೂ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ತುಂಬ ವೈರಲ್ ಆಗ್ತಾ ಇದೆ, ಇನ್ನು ಮುಂದೆ ಗಂಡಸರಿಗೂ ಕೂಡ ಉಚಿತ ಬಸ್ ಪ್ರಯಾಣನ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ ಯಾವುದೇ ರೀತಿಯಾಗಿ ಗೌರ್ಮೆಂಟಿಂದ ಆಗಲಿ ಅಥವಾ ಸಾರಿಗೆ ಇಲಾಖೆಯಿಂದ ಆಗಲಿ ಅಥವಾ CM Siddaramaiah sir ಆಗಲಿ ಯಾರೂ ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ. ಅಥವಾ ಎಲೆಕ್ಷನ್ ಬರ್ತಾ ಇದೆ, ಲೋಕಸಭಾ ಎಲೆಕ್ಷನ್, ಅದಕ್ಕೋಸ್ಕರ ನಾವು ಮತ್ತೆ ಗಂಡಸರಿಗೂ ಕೂಡ ಕೊಡ್ತೀವಿ ಅಂತ ಹೇಳಿ ಅವರು ಕೂಡ ಎಲ್ಲೂ ಕೂಡ ಪ್ರಚಾರನ ಮಾಡಿಲ್ಲ. ಆದರೆ ಈ ಸುದ್ದಿ ಬಂದು ತುಂಬಾ ವೈರಲ್ ಆಗ್ತಾ ಇದೆ. ಯಾಕೆ ಅಂತಂದರೆ ಬಸವರಾಜು ರಾಯರೆಡ್ಡಿ ಅವರು, ಅಂದರೆ ಶಾಸಕರಾಗಿರುವಂಥ ಬಸವರಾಜು ರಾಯರೆಡ್ಡಿ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ 65 ವರ್ಷ ಮೇಲ್ಪಟ್ಟ ಗಂಡಸರಿಗೂ ಕೂಡ ಉಚಿತ ಬಸ್ ಪ್ರಯಾಣನ ಕೊಡ್ಬೋದಲ್ವಾ ಅಂತ ಹೇಳಿದ್ದಾರೆ ಅಷ್ಟೇ. ಬಟ್ ಕೊಡಬೇಕು, ಕೊಡ್ತಾರೆ ಅಂತ ಅವ್ರು ಎಲ್ಲೂ ಕೂಡ ಹೇಳಿಲ್ಲ. ಕೊಡ್ಬೋದಲ್ವಾ, ಹೆಲ್ಪ್ ಆಗುತ್ತಲ್ವಾ, ಅವ್ರಿಗೂ ಕೂಡ ಒಳ್ಳೇದಲ್ವಾ ಅಂತ ಹೇಳಿದ್ದಾರೆ ಅಷ್ಟೇ. ಆದರೆ ಇದ್ರ ಬಗ್ಗೆ CM Siddaramaiah ಸರು ಮತ್ತು DCM DK Shivakumar sir ಅವರು ಎಲ್ಲೂ ಕೂಡ ಹೇಳಿಕೆನ ಕೊಟ್ಟಿಲ್ಲ. ಮತ್ತು ಎಲೆಕ್ಷನ್ ಪರ್ಪಸ್ ಅಂತ ಪ್ರಚಾರನೂ ಕೂಡ ಎಲ್ಲೂ ಕೂಡ ಮಾಡ್ತಾ ಇಲ್ಲ. ಆದರೆ CM ಸಿದ್ದರಾಮಯ್ಯರವರು ಬಡವರಂಥವರಿಗೆ, ರೈತರಿಗೆ ಮತ್ತು ವಯಸ್ಸಾದವರಿಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಮಾಡ್ತಾರೆ. ಅದೇ ರೀತಿಯಾಗಿ ಇವಾಗ ಜನ ಎಲ್ಲ ಏನು ಅಂದ್ಕೊಂಡಿದ್ದಾರೆ ಅಂತಂದರೆ, ಈ ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇರೋದ್ರಿಂದ ಈಗ ಮಹಿಳೆಯರಿಗೆ ವಿಧಾನಸಭಾ ಎಲೆಕ್ಷನಲ್ಲಿ ಹೇಗೆ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣನ ಕೊಟ್ಟರು, ಅದೇ ರೀತಿಯಾಗಿ ಇವಾಗ ಲೋಕಸಭಾ ಎಲೆಕ್ಷನಿಗೋಸ್ಕರ ಗಂಡಸರಿಗೂ ಕೂಡ ಕೊಡ್ತಾರಂತೆ ಅಂತಂದ್ಬಿಟ್ಟು ಈ ಸುದ್ದಿ ತುಂಬ ವೈರಲ್ ಆಗ್ತಾ ಇದೆ. ನಿಜವಾಗ್ಲೂ ಇಲ್ಲಿ ಮಹಿಳೆಯರಿಗೆ ಮಾತ್ರನೇ ಕೊಡ್ತೀವಿ ಅಂತ ಹೇಳಿರೋದು, ಮಹಿಳೆಯರು ಕೊಡ್ತಾ ಇದ್ದಾರೆ. ಆದರೆ ಪುರುಷರಿಗೆ ಅಂತ ಇನ್ನೂ ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ. ಅವರು ಅದೇ 65 ವರ್ಷ ಮೇಲ್ಪಟ್ಟವರಿಗೆ ಅಂತ ಹೇಳಿರೋದ್ರಿಂದ ಇನ್ ಫ್ಯೂಚರ್ ಕೊಡ್ಬೋದು ಅಥವಾ ಕೊಡದೇನೂ ಕೂಡ ಇರ್ಬೋದು. ಆದರೆ ಇಲ್ಲಿ ಎಲ್ಲ ಗಂಡಸರಿಗೂ ಅಲ್ಲ, 65 ವರ್ಷ ಮೇಲ್ಪಟ್ಟ ಅಂತಂದರೆ ಆಲ್ಮೋಸ್ಟ್ ವಯಸ್ಸಾಗಿರುವಂಥವ್ರಿಗೆ ಅಂತಲೇ ಹೇಳ್ಬೋದು. ಇವಾಗ ವಯಸ್ಸಾಗಿರೋಂಥವ್ರಿಗೆ ಎಲ್ಲಾದರೂ ಓಡಾಡಬೇಕು ಅಂತಂದರೆ ಬಸ್ ಚಾರ್ಜಿಗೂ ಕೂಡ ತುಂಬ ಕಷ್ಟ ಇರುತ್ತಲ್ವ. ಇವಾಗ ಏನೋ ಹೆಣ್ಮಕ್ಳೇನೋ ಓಡಾಡ್ತಾರೆ, ಹೆಂಗಸ್ರೆಲ್ಲ ಓಡಾಡ್ತಿದ್ದಾರೆ. ಬಟ್ ಗಂಡಸ್ರಿಗೂ ತುಂಬ ಬಡವ್ರಂಥವ್ರಿಗೆ, ತುಂಬ ವಯಸ್ಸಾಗಿರೋಂಥವ್ರಿಗೆ, ಯಾರು ನೋಡ್ಕೊಳ್ದೇ ಇರೋಂಥ ಕಾಲದಲ್ಲಿ ಈ ರೀತಿ ಉಚಿತವಾಗಿ ಬಸ್ ಪ್ರಯಾಣನ ಕೊಟ್ಟರೆ ಅವರಿಗೆ ಹೆಲ್ಪ್ ಆಗುತ್ತೆ ಒಂದು ಕಡೆಯಿಂದ ಎಲ್ಲಾದರೂ ಇನ್ನೊಂದು ಕಡೆ ಹೋಗೋದಕ್ಕೆ. ಈ ಬಸ್ ಚಾರ್ಜು ಕೂಡ ತುಂಬಾ ರೇಟ್ ಜಾಸ್ತಿ ಇದೆ. ಸೊ ಹಾಗಾಗಿ ಕೊಟ್ಟರೆ ಹೆಲ್ಪ್ ಆಗುತ್ತಲ್ವ ವಯಸ್ಸಾದವರಿಗೆ ಅಂತ ಹೇಳಿ ಹೇಳಿದ್ದಾರೆ ಅಷ್ಟೇ. ಆಲ್ಮೋಸ್ಟ್ ಒಂದು 65 ವರ್ಷ ಮೇಲ್ಪಟ್ಟ ಅಂತಂದರೆ ಆಲ್ಮೋಸ್ಟ್ ವಯಸ್ಸೇ ಆಗಿರುತ್ತೆ, ಅವರಿಗೆ ಕೊಟ್ಟರೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಇಲ್ಲಿ ಮಹಿಳೆಯರಿಗೂ ಅಷ್ಟೇ ಅದೇ ರೀತಿಯಾಗಿ ಗಂಡಸರಿಗೂ ಅದೇ ರೀತಿಯಾಗಿ ಮಾಡಿದರೆ ತುಂಬಾ ಹೆಲ್ಪು ಆಗುತ್ತೆ ಅಂತಲೇ ಹೇಳ್ಬೋದು, ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಆದರೆ ಒಂದಂತೂ ತಿಳ್ಕೊಳ್ಳಿ, ಇದಂತೂ ಫೇಕ್ ನ್ಯೂಸು. ಎಲ್ಲರೂ ಕೂಡ ಏನು ಹೇಳ್ತಾ ಇದ್ದಾರೆ, ಇನ್ನು ಮುಂದೆ ಪ್ರತಿ ತಿಂಗಳು ಕೂಡ ಅಲ್ಲ, ಪ್ರತಿ ಗಂಡಸರಿಗೂ ಕೂಡ ಇನ್ನು ಮುಂದೆ ಉಚಿತ ಬಸ್ ಪ್ರಯಾಣ ಅಂತ ಹೇಳ್ತಿದ್ದಾರೆ. ಬಟ್ ಆದರೆ ಇದು ಫೇಕ್ ನ್ಯೂಸ್ ಆಗಿರುತ್ತೆ. ಜಸ್ಟು 65 ವರ್ಷ ಮೇಲ್ಪಟ್ಟವ್ರಿಗೆ ಕೊಡ್ಬೋದು ಅಂತಲೇ ಹೇಳಿದ್ದಾರೆ, ಕೊಡ್ಬೋದಲ್ವಾ ಅಂತ ಹೇಳಿದ್ದಾರೆ ಅಷ್ಟೇ.
ಯಾವುದೇ ರೀತಿ ಕೊಡ್ತಾ ಇಲ್ಲ. ಯಾರು ಕೂಡ ಫೇಕಾಗಿ ತಿಳ್ಕೊಬೇಡಿ, ಫೇಕ್ ಆಗಿರೋದನ್ನು ಕೂಡ ನಂಬೇಡಿ. ಇನ್ನು ಸುಮಾರು ಜನ ಹೋಗಿ ಬಸ್ಸಲ್ಲೂ ಕೂಡ ಕೇಳ್ತಾರೆ, ಈಗ ಗಂಡು ಮುಂದೆ ಗಂಡಸರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಮಾಡ್ತಾರಲ್ವ ಅಂತ ಹೇಳ್ಬಿಟ್ಟು. ಇದು ಫೇಕ್ ನ್ಯೂಸ್ ಆಗಿರೋದ್ರಿಂದ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಯಾರು ಕೂಡ ಕೇಳೋಕೆ ಹೋಗಬೇಡಿ. ಇದು ಅಫಿಷಿಯಲಾಗಿ ಅನೌನ್ಸ್ ಆಗಿಲ್ಲ ನಮ್ಮ ಸರ್ಕಾರದಿಂದ ಆಗಲಿ ಸಾರಿಗೆ ಇಲಾಖೆಯಿಂದ ಆಗಲಿ. ಸೊ ಹಾಗಾಗಿ ನೆನಪಿರಲಿ, ಮಾಡೋದಿಲ್ಲ, ಆಲ್ಮೋಸ್ಟ್ ಮಾಡೋದಿಲ್ಲ. ಹಾಗೇನಾದರೂ ಮಾಡೋದಿತ್ತಂದರೆ ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾಯಿದೆ, ಇದಕ್ಕಿಂತ ಮುಂಚೆನೇ ಹೇಳಿರ್ತಿದ್ರು ಗಂಡಸರಿಗೂ ಕೂಡ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಯಾವುದೇ ರೀತಿ ಅನೌನ್ಸ್ ಆಗಿಲ್ಲ. ಸೊ ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಇವತ್ತಿನ ಮಾಹಿತಿ ಇಷ್ಟ ಆಗಿದೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ ಹಾಗೆ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ರೂ ಕೂಡ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.